ಇವತ್ತಿನ ರೆಸಿಪಿ ಬಂದು ನಾನು ಒಂದು ಈವ್ನಿಂಗ್ ಸ್ನ್ಯಾಕ್ ಮಾಡ್ತಾಯಿದ್ದೀನಿ, ರಿಬ್ಬನ್ ಪಕೋಡ ಅಂತ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು, ಕಡಲೆಪಪ್ಪು, ಕಡಲೆ ಹಿಟ್ಟು, ಓಂಕಾಳು, ಜೀರಿಗೆ, ಬಿಳಿ ಎಳ್ಳು. ಇವಾಗ ಫಸ್ಟು ಕಡಲೆಪಪ್ಪನ್ನ ನೀಟಾಗಿ ನೈಸಾಗಿ ಪುಡಿ ಮಾಡ್ಕೋತೀನಿ. ಅದಾದಮೇಲೆ ಇದನ್ನು ಜರಡಿ ಇಟ್ಕೋತೀನಿ. ಅದರಲ್ಲಿ ಗಟ್ಟಿದೇನಾದರೂ ಇದ್ದರೆ ಫಿಲ್ಟ್ರ್ ಆಗಿಬಿಡುತ್ತೆ. ನೋಡಿ, ತೆಗಿತಾ ಇದ್ದೀನಿ ಇವಾಗ. ಸೊ ಇವಾಗ 1 ಕಪ್ ಕಡಲೆ ಹಿಟ್ಟಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ 4 ಕಪ್ಪು ಅಕ್ಕಿ ಹಿಟ್ಟು ಹಾಕೋಬೇಕು. ಜೀರಿಗೆ, ಎಳ್ಳು ಎಲ್ಲ ಇಟ್ಟಿದ್ನಲ್ಲ, ಅದನ್ನೆಲ್ಲನೂ ಹಾಕೋತಾ ಇದ್ದೀನಿ. ಈಗ ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೋತೀನಿ. ಇಷ್ಟನ್ನು ಫಸ್ಟು ನೀಟಲ್ಲಿ ಕಲಿಸ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಇವಾಗ 1 ಸ್ಪೂನ್ ಖಾರದ ಪುಡಿ ಹಾಕ್ಕೋತೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲ ನೀರು ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಹಿಟ್ಟು ಹಾಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೋಡ್ಕೊತ ಹಾಕ್ಕೊತ ಬನ್ನಿ. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನೇ ನೆನೆಸಿಡ್ಬೇಕಂತ ಏನಿಲ್ಲ, ಇಮಿಡಿಯೇಟಾಗಿ ಮಾಡ್ಕೋಬೋದು. ಈಗ ಒಂದು ಬಾಣಲಿ ತೊಗೊಂಡು ನಾನು ಎಣ್ಣೆ ಕಾಯಕ್ಕೆ ಇಡ್ತೀನಿ. ಈಗ ಒಂದು ಚಕ್ಲಿ ಒಳಗೆ ಎಣ್ಣೆ ಸವರ್ಕೊಂಡು ನಾನು ಇದನ್ನು ಒಂದೊಂದೇ ಉಂಡೆ ಮಾಡಿಟ್ಕೊಂಡು ಎಣ್ಣೆಯಲ್ಲಿ ಕರಿತೀನಿ. ಸ್ವಲ್ಪ ಮೇಲ್ಗಡೆನೇ ಇಟ್ಕೊಂಡು ಕರೀರಿ, ಯಾಕಂದರೆ ಎಣ್ಣೆ ಎಗರುಬಿಡುತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕ್ಕೋಬೋದು. ಈವ್ನಿಂಗ್ ಟೈಮ್ ಟೀ ಟೈಮ್ಗೆ ಈ ಸ್ನ್ಯಾಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಇವಾಗಿನ ವೆದರ್ ಬೇರೆ ಚಳಿಯಾಗಿದೆ, ಏನಾದರೂ ಒಂದು ಕುರ್ಕಲು ತಿನ್ನಬೇಕು ಅನಿಸುತ್ತೆ, ಆವಾಗ ಇದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಕಿದ ತಕ್ಷಣವೇ ತಿರ್ಗಿಸೋಕೆ ಹೋಗ್ಬೇಡಿ, ಕಟ್ ಕಟ್ ಆಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿರುಗಿಸ್ತಾ ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕು. ಈಗ ನಾನು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಫ್ರೈ ಮಾಡ್ಕೊತೀನಿ. ಕರ್ಬೇವಿನ ಸೊಪ್ಪು ಬಂದು ಆಪ್ಷನಲ್ಲು, ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇಷ್ಟು ಕರ್ದಿದೆ. ಇವಾಗ ರಿಬ್ಬನ್ ಪಕೋಡ ರೆಡಿಯಾಗಿದೆ.
Yeah.